ಅಣು ರೇಣು ತೃಣಕಾಷ್ಟದೊಳಿಹನು ವಿಶ್ವವ್ಯಾಪಿ ರಾಮ. ಅಂತರದಿ ಕಣ್ತೆರೆದು ನೋಡೊಮ್ಮೆ ಶ್ರೀರಾಮನು ನಿನ್ನೊಳಿಹ. ರಾಮಮಯ ಶ್ರೀ ರಾಮಮಯ ರಾಮಮಯ ಶ್ರೀ ರಾಮಮಯ ಕೃಪಾಧಾಮ ಶ್ರೀ ರಾಮಮಯ ಕೃಪಾಧಾಮ ಶ್ರೀ ರಾಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ರಾಮಮಯ ಶ್ರೀ ರಾಮಮಯ ರಾಮಮಯ ಶ್ರೀ ರಾಮಮಯ. ಪಸರಿಸಿ ನೋಟದಿ ನೋಡೊಮ್ಮೆ ಈ ದಿಕ್ಕುಗಳೆಲ್ಲವೂ ರಾಮಮಯ. ಪಸರಿಸಿ ನೋಟದಿ ನೋಡೊಮ್ಮೆ ಈ ದಿಕ್ಕುಗಳೆಲ್ಲವೂ ರಾಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ, ಎಲ್ಲವೂ ಆ ಪರಮಾತ್ಮಮಯ. ರಾಮಮಯ ಶ್ರೀ ರಾಮಮಯ ರಾಮಮಯ ಶ್ರೀ ರಾಮಮಯ. ರಾಮನಿರುತಿರೆ ಪುಷ್ಪಗಳಲ್ಲಿ ಮಧುಮಕರಂದವು ರಾಮಮಯ. ರಾಮನಿರುತಿರೆ ಪುಷ್ಪಗಳಲ್ಲಿ ಮಧುಮಕರಂದವು ರಾಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ರಾಮಮಯ ಶ್ರೀ ರಾಮಮಯ ರಾಮಮಯ ಶ್ರೀ ರಾಮಮಯ. ರಾಮನು ಹಸ್ತದ ರೇಖೆಯೊಳಿರಲು ಜೀವನದಾಟವು ರಾಮಮಯ. ರಾಮನು ಹಸ್ತದ ರೇಖೆಯೊಳಿರಲು ಜೀವನದಾಟವು ರಾಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ರಾಮಮಯ ಶ್ರೀ ರಾಮಮಯ ರಾಮಮಯ ಶ್ರೀ ರಾಮಮಯ.
ಈ ಚರಾಚರ ವಸ್ತುಗಳೆಲ್ಲ ಆತನೆಯಾಗಿರೆ ರಾಮಮಯ. ಈ ಚರಾಚರ ವಸ್ತುಗಳೆಲ್ಲ ಆತನೆಯಾಗಿರೆ ರಾಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ರಾಮಮಯ ಶ್ರೀ ರಾಮಮಯ, ರಾಮಮಯ ಶ್ರೀ ರಾಮಮಯ. ಉರಿಯುತ್ತಲಿ ಈ ದೀವಿಗೆ ಎನ್ನುತ್ತಿದೆ ಎಣ್ಣೆಯ ದೀವಿಗೆ ರಾಮಮಯ. ಉರಿಯುತ್ತಲಿ ಈ ದೀವಿಗೆ ಎನ್ನುತ್ತಿದೆ ಎಣ್ಣೆಯ ದೀವಿಗೆ ರಾಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ರಾಮಮಯ ಶ್ರೀ ರಾಮಮಯ, ರಾಮಮಯ ಶ್ರೀ ರಾಮಮಯ. ನಿನ್ನಾತ್ಮದೊಳು ರಾಮ ನೆಲಸಿಹ, ನಿನ್ನಾತ್ಮದೊಳು ರಾಮ ನೆಲಸಿಹ, ನೀನು ನೆಲಸಿಹೇ ರಾಮನಲಿ. ನಿನ್ನಾತ್ಮದೊಳು ರಾಮ ನೆಲಸಿಹ, ನೀನು ನೆಲಸಿಹೇ ರಾಮನಲಿ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ನಿನ್ನ ತನುಮನ ಸೃಷ್ಟಿಯ ಕಣ ಕಣ ಎಲ್ಲವೂ ಆ ಪರಮಾತ್ಮಮಯ. ರಾಮಮಯ ಶ್ರೀ ರಾಮಮಯ, ರಾಮಮಯ ಶ್ರೀ ರಾಮಮಯ, ರಾಮಮಯ ಶ್ರೀ ರಾಮಮಯ.